ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ದಡದಲ್ಲಿ ಮನೆಯ ಮಾಡಿ ನೊರೆತರೆಗಳಿಗಂಜಿದೊಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು.
ಸೊ ಒಂದು ಟೈಮಲ್ಲಿ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ನಮ್ಮ ತಾಯಿ ನಮ್ಮ ಮನೆಯವರು, ಮಳೆ ಜೋರಾಗಿ ಬರ್ತಾ ಇದೆ ಬೆಳಗಿನ ಜಾವ, ಬೇಡ ಹೋಗ್ಬೇಡ ಅಂತ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ನಾನು ಹೋಗ್ತೀನಿ ಅಂತ. ಕೊನೆಗೆ ಹೆಂಗ್ ಬಂತು ಅಂದ್ರೆ, ನಮ್ ತಾಯಿ ಹೇಳಿದ್ರು, ನಿಮ್ಮಪ್ಪ ನಾನು ಹುಬ್ಳಿಗೆ ಹೋಗ್ಬಿಡ್ತೀವಿ, ನಿನ್ನ ಹೆಂಡತಿನ ತವ್ರ ಮನೆ ಕಳಿಸ್ಬಿಡ್ತೀನಿ, ನಿನ್ನ ಒಬ್ನೇ ಇಟ್ಕೊಂಡು ಏನಾರು ಮಾಡ್ಕೊಂಡ್ರು.
ಹ್ಮ್.
ಬೆಳಗಿನ ಜಾವ 5 ಗಂಟೆಲಿ ಇದು ಗುಡುಗು ಸಿಡ್ಲು ಮಳೆ ಬರ್ತಾ ಇದೆ.
ಓಕೆ. ಹಾ.
ಬಟ್ ಆದ್ರೂನು ಆಯ್ತು ನಿಮ್ಗೆ ಅದ್ರ ಬೆಲೆ ಗೊತ್ತಿಲ್ಲ ಅಂದ್ಬಿಟ್ಟು ನಾನು ಮಳೆಲೇ ನೆನ್ಕೊಂಡು ಹಂಗೆ ಹೋದೆ.
ಹಾ ಹಾ.
ಸೊ ಅವತ್ತು ಅಂದ್ರೆ ಅವತ್ತು ಹಾಕಿದ ಪರಿಶ್ರಮದ ಪ್ರತಿಫಲ ಇವತ್ತಿಲ್ಲಿ ನಾನು ನಿಂತಿರೋದು.
ನಮಸ್ಕಾರ, ನನ್ನ ಹೆಸರು ಭಾರತಿ ಅಂತ, ಕುಬ್ಳಾಳದಿಂದ ಮಾತಾಡ್ತಾ ಇದ್ದೀನಿ. ಏನು ಅಂತಂದ್ರೆ, ನಾನು ಯೋಗ ಮಾಡಬೇಕು ಅಂತ ತುಂಬಾ ನಾನು ಹುಡುಕ್ತಾ ಇದ್ದೆ. ಆನ್ಲೈನ್ ಅಲ್ಲಿ ಸೋನಾಜಿಯಲ್ಲಿ ಸಿಕ್ತು. ಆಮೇಲೆ ಹೀಗೆ ಹುಡುಕ್ತಾ ಇರ್ತಾ ನನಗೆ ಎಸ್.ಜಿ. ಪಾಟೀಲ್ ಅನ್ನೋರು ಆನ್ಲೈನ್ ಅವರು ಸ್ಟಾರ್ಟ್ ಮಾಡಿದ್ರು. 2.5 ವರ್ಷದಿಂದ ನಾನು ಸಹ ಅವ್ರದ್ದು ಆನ್ಲೈನ್ ಅಲ್ಲಿ ನಾನು ಸಹ ಅಟೆಂಡ್ ಮಾಡ್ತಾ ಇದ್ದೆ. ಸೊ 6 to 7 ಯೋಗ ಇರ್ತಿತ್ತು, ಆಮೇಲೆ ಸತ್ಸಂಗ ಇರ್ತಿತ್ತು. ಈ ಸತ್ಸಂಗದಲ್ಲಿ ಏನು ಅಂತಂದ್ರೆ ಎಲ್ಲರೂ ಒಳ್ಳೆ ಒಳ್ಳೇದು ಮಾತಾಡ್ತಾ ಇದ್ರು. ನನಗೆ ತುಂಬಾ ಡಿಪ್ರೆಷನ್ ಆಗಿತ್ತು. ಸೊ ಡಿಪ್ರೆಷನ್ ಇಂದ ಆಚೆ ಬಂದೆ ನಾನು. ಯಾಕೆ ಅಂತಂದ್ರೆ ಇದರಲ್ಲಿ ವಚನಗಳು, ಲೀಲಾ ಮೇಡಮ್ ವಚನಗಳು ಹೇಳ್ತಿದ್ರು, ರವಿಚಂದ್ರನ್ ಸರ್ ಭಗವದ್ಗೀತೆ ಹೇಳ್ತಾ ಇದ್ರು, ಸೇತುರಾಮ್ ಗೋವಿಂದಂ ಭಜಗೋವಿಂದಂ ಹೇಳ್ತಾ ಇದ್ರು, ಆಮೇಲೆ ಕಲಾವತಿ ಮೇಡಮ್ ಜನಪದ ಗೀತೆ ಹಾಡ್ತಿದ್ರು, ಆಮೇಲೆ ರೇಖಿ ಸರ್ ಚಂದ್ರಶೇಖರ್ ಅಂತ ಇದ್ದಾರೆ, ಅವರು ಸಹ ಈ ರೇಖಿ ಬಗ್ಗೆ ಎಲ್ಲ ನಿಮಗೆ ಹೀಲಿಂಗ್ ಪವರ್ ಎಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಅವರು ಸಹ ಹೇಳ್ತಾ ಇದ್ರು. ನಾವೆಲ್ಲ ತಿಳ್ಕೊಳ್ತಾ ಇದ್ವಿ. ಸೊ ನಮ್ಗೆ ತುಂಬಾ ಒಂದು ಪಾಸಿಟಿವ್ ಇಲ್ಲಿ ಈ ಜ್ಞಾನ ಸಂಗಮದಲ್ಲಿ ಒಂದು ಪಾಸಿಟಿವ್ನೆಸ್ ನಮ್ಗೆ ಸಿಗ್ತಾ ಇತ್ತು, ಸಿಗ್ತಾನೂ ಇದೆ. ಇವಾಗೂ ಸಹ ನಾನು ಅಟೆಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಂಜೆ ಮೆಲುಕು ಅಂತ ಇರುತ್ತೆ, ಅದು 9 ಗಂಟೆಯಿಂದ 10 ಗಂಟೆವರೆಗೂ ಇರುತ್ತೆ. ಆಮೇಲೆ ಇನ್ನ ಸುಬ್ರಹ್ಮಣ್ಯ ಸರ್ ಅಂತ ಅವರು ಮೆಮೊರಿ ಕ್ಲಾಸ್ ತಗೊಳ್ತಾ ಇದ್ರು, ಅದು ಸಹ ತುಂಬಾ ಚೆನ್ನಾಗಿತ್ತು. ಆಮೇಲೆ ಸಂಜೆ ಸಹ ಮತ್ತೆ ಮೀಟ್ ಆಗ್ತೀವಿ 9 ಗಂಟೆಗೆ ಮೆಲುಕು. ಅಂದ್ರೆ ಬೆಳಗ್ಗೆಯಿಂದ ಅವ್ರು ಏನೇನ್ ಮಾಡಿದಾರೋ ಅದೆಲ್ಲ ಸಂಜೆನ ನಮ್ಗೆಲ್ಲ ಹೇಳ್ತಾ ಇದ್ರು. ಒಬ್ಬೊಬ್ರು ಈಗ ಫಾರ್ ಎಕ್ಸಾಂಪಲ್ ಟೆಂಪಲ್ಗೆ ಹೋದ್ರೆ ಟೆಂಪಲ್ ತೋರ್ಸೋದು ವಿಡಿಯೋ, ಆಮೇಲೆ ಎಲ್ಲಿ ಯಾವ್ಯಾವ ಟೆಂಪಲ್ಗೆ ಹೋಗ್ತಾರೋ ಅವರೆಲ್ಲ ತೋರಿಸ್ತಿದ್ರು. ನಾನು ಅದನ್ನ ವೀಕ್ಷಣೆ ಮಾಡ್ತಾ ಇದ್ವಿ, ಎಲ್ಲರೂ ಮಾಡ್ತಾ ಇದ್ವಿ. ಸೊ ಹೀಗೆ ಆಮೇಲೆ ಎಸ್.ಜಿ. ಪಾಟೀಲ್ ಅನ್ನೋರು ತುಂಬಾ ಜ್ಞಾನವಂತರು ಅವರು. ತುಂಬಾ ಅವ್ರ ವಯಸ್ಸಿನಲ್ಲಿ ತುಂಬಾ ಚಿಕ್ಕವರಾದ್ರೂ ತುಂಬಾ ಟನ್ಸ್ ಆಫ್ ಟ್ಯಾಲೆಂಟ್ ಇಟ್ಕೊಂಡಿದ್ದಾರೆ. ಅವ್ರು ಏನು ಅಂತಂದ್ರೆ ತುಂಬಾ ರಿಸ್ಕ್ ತಗೊಳ್ತಾರೆ. ಸಮಾಜ ಸೇವೆ, ಅವ್ರದ್ದು ಸ್ವಸ್ಥ ಸಮಾಜ, ಎಲ್ರಿಗೂ ಒಳ್ಳೆ ಆರೋಗ್ಯ ಬೇಕು ಅಂತಂದ್ರೆ ಬಹಳ ಕಷ್ಟಪಡ್ತಾರೆ ಆರೋಗ್ಯಕ್ಕೋಸ್ಕರ. ಎಲ್ಲರೂ ಆರೋಗ್ಯವಾಗಿರ್ಲಿ, ನಗ್ನಗ್ತಾ ಇರ್ಲಿ ಅಂತ ಅಂದ್ಬಿಟ್ಟು what we take input, ನಾವು ಯಾವ ತರ ಇನ್ಪುಟ್ ಹಾಕ್ತೀವೋ ಆ ತರ ಔಟ್ಪುಟ್. ಅಂದ್ರೆ ಒಳ್ಳೆ ಆಹಾರವನ್ನು ನೀವು ಹಾಕಿ, ನಿಮ್ಗೆ ಒಳ್ಳೆ ಔಟ್ಪುಟ್ ಸಿಗತ್ತೆ, ಆಮೇಲೆ ಒಂದು ಹೆಲ್ತ್ ಸಿಗತ್ತೆ, ಒಂದು ಗ್ಲೋ ಸಿಗತ್ತೆ ನಿಮ್ಗೆ ಅಂತ ಅವ್ರು ಹೇಳ್ತಾ ಇರ್ತಾರೆ. ಆಮೇಲೆ ಅವರು ನನಗೆ ತುಂಬಾ ಒಳ್ಳೇದಾಗಿದೆ ಇಲ್ಲಿ ಸೇರ್ಕೊಂಡ್ಮೇಲೆ, ಜ್ಞಾನ ಸಂಗಮಕ್ಕೆ ಸೇರ್ಕೊಂಡ್ಮೇಲೆ. ಅವರು ಈಗ ಏನು ಅಂತಂದ್ರೆ ಅವರು Kommagatta, ಕೆಂಗೇರಿ ಹತ್ರ Kommagatta ಅಂತ ಏರಿಯಾದಲ್ಲಿ ಅವರು ಶುದ್ಧವಾದ ಎತ್ತಿನ ಗಾಣವನ್ನು ಇಟ್ಕೊಂಡಿದ್ದಾರೆ. ಸೊ ಶುದ್ಧವಾದ ಎಣ್ಣೆಯನ್ನ ಅವರು ಎತ್ತಿನ ಗಾಣದ ಎಣ್ಣೆ ತೆಗಿತಾರೆ. ಅಲ್ಲಿ ಸಿಗುವಂತದ್ದು ಎಣ್ಣೆ ಅಂತಂದ್ರೆ ಸಾಸಿವೆ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಹರಳೆಣ್ಣೆ, ಎಳ್ಳೆಣ್ಣೆ, ಆಮೇಲೆ ಹುಚ್ಚೆಳ್ಳೆಣ್ಣೆ, ಎಲ್ಲಾ ತರ ಎಣ್ಣೆನೂ ಶುದ್ಧವಾಗಿ ಎತ್ತಿನ ಗಾಣದಿಂದ ತೆಗಿತಾರೆ. ಅವರು ಏನು ಅಂದ್ರೆ ಬಂದವ್ರಿಗೆ ಎಲ್ಲ ಅವರು ಗಾಜಿನ ಬಾಟ್ಲಲ್ಲಿ ಕೊಡ್ತಾರೆ. ಯಾಕೆ ಅಂತಂದ್ರೆ ಅದ್ರಲ್ಲಿ ನ್ಯೂಟ್ರಿಯೆಂಟ್ಸ್ ಹಾಳಾಗಲ್ಲ, ನಾಶ ಆಗೋದಿಲ್ಲ. ಏನಂತಂದ್ರೆ ಈ ಎಣ್ಣೆಯಲ್ಲಿ ನಮ್ಗೆ ಶುದ್ಧತೆ, ಶುಚಿತ್ವ, ಆರೋಗ್ಯ, ನೆಮ್ಮದಿ ಎಲ್ಲ ಸಿಗುತ್ತೆ ಈ ಎಣ್ಣೆಯಲ್ಲಿ. ಆಮೇಲೆ ಇನ್ನೊಂದು ಏನು ಅಂದ್ರೆ ಇಲ್ಲಿ ಪಶು ಆಹಾರ ಅಂದ್ರೆ ಹಿಂಡಿ, ಇದನ್ನ ಬಂದ್ಬಿಟ್ಟು ನೀವು ಹಿಂಡಿ ಸಹ ಕೊಂಡ್ಕೊಂಡು ಹೋಗ್ಬೋದು. ಆ ತರ ವ್ಯವಸ್ಥೆ ಎಲ್ಲ ಇಟ್ಕೊಂಡಿದ್ದಾರೆ. ಸೊ ನೀವು ಬಂದ್ಬಿಟ್ಟು ಈ ಪುಣ್ಯವಾದ ಆಶ್ರಮ ತರ ಇರೋ ಈ ಗಾಣಕ್ ಬಂದು ನೀವು ಒಂದ್ಸಲ ಭೇಟಿ ಕೊಡಿ. ಇನ್ನೊಂದು ಹೇಳ್ಬೇಕು ಅಂತಂದ್ರೆ ನಾನು ನನ್ನ ಮಕ್ಕಳು ಹುಟ್ಟದಬ್ಬಕ್ಕೆ ಈಗ ಇದು ಆಶ್ರಮ ತರ ನನ್ಗೆ ಅನ್ಸ್ತು ಗಾಣ. ಇಲ್ಲೇ ಬಂದ್ಬಿಟ್ಟು ಕೆಲ್ಸಗಾರ್ಗೆ ನಾನು ಸ್ವೀಟ್ಸು, ಹಣ್ಣು ಎಲ್ಲ ಹಂಚ್ಬಿಟ್ಟು ಹೋಗ್ತೀನಿ. ತುಂಬಾ ಸಂತೋಷವಾಗುತ್ತೆ, ಅವ್ರಿಗೂ ತುಂಬಾ ಖುಷಿ ಆಗುತ್ತೆ ನಾವೆಲ್ಲ ಬಂದು ಈ ತರ ಕೊಡೋದಕ್ಕೆ ಖುಷಿ ಪಡ್ತಾರೆ. ಸೊ ನೀವು ಈ ಗಾಣಕ್ ಬಂದ್ಬಿಟ್ಟು ಎಣ್ಣೆಯನ್ನು ಖರೀದಿ ಮಾಡಿ ನಿಮ್ಮ ಆರೋಗ್ಯವನ್ನು ಪಡೆಯಿರಿ. ಬಂದು ಒಂದ್ಸಲ ವಿಸಿಟ್ ಮಾಡಿ. ಸೊ ಇಷ್ಟೊತ್ತು ನೀವು ಕೇಳಿದ್ದಕ್ಕೆ ಧನ್ಯವಾದಗಳು. ದೇವ್ರು ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ.
ಅದು ಒಂದ್ ತಿಂಗಳು 2 ತಿಂಗಳಲ್ಲ, ನಿರಂತರವಾಗಿ 6 ತಿಂಗಳಕ್ಕಿಂತ ಹೆಚ್ಚು ಶ್ರಮ ಹಾಕಿರೋದು. ಸೊ ಬೆಳಿಗ್ಗೆ ಅಷ್ಟು ಮಾಡಿ ಅದಾದ್ಮೇಲೆ ಅಲ್ಲಿಂದ ಯೋಗ ಎಲ್ಲ ಹೇಳ್ಕೊಡ್ತಿದ್ರು. ಕಲ್ತ್ಕೊಂಡಾದ್ಮೇಲೆ ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ದಿನ ಹೋಟೆಲ್ ತಿಂಡಿ ತಿನ್ಕೊಂಡು ಮಧ್ಯಾಹ್ನದ ಊಟ ಕಟ್ತಾ ಇದ್ರು.
ಹ್ಮ್ ಹ್ಮ್.
ಹೀಗೆ ನಡೆದಾದ್ಮೇಲೆ ಸಂಜೆ ಏನ್ ಮಾಡ್ತಿದ್ವಿ, ಯಾವಾಗ ಜ್ಞಾನದ ಹಸಿವು ರುಚಿ ನಮ್ಗೆ ಹೆಚ್ಚಾಯ್ತು, ಅದಕ್ಕಿಂತ ಮೊದಲಷ್ಟು ರುಚಿ ಗೊತ್ತಿರ್ಲಿಲ್ಲ ಅದ್ರದ್ದು.
ಹ್ಮ್ ಹ್ಮ್ ಹ್ಮ್. ಹೌದೌದು.
ಸುಮಾರು ನೂರಾರು ಗುರುಗಳ ಹತ್ರ ಹೋದ್ವಿ. ಅದರಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಇವತ್ತು ನೀವು ಇನ್ಫಿನಿಟಿಸಮ್ ಅಂತ ಹೊಡೆದ್ರೆ ಮಹಾತ್ರೇಯರ ಅಂತಿದೆ, ಅವ್ರ ಸಂಪರ್ಕದಲ್ಲಿ ಚೆನ್ನೈಗೆಲ್ಲ ಹೋಗಿ ಸುಮಾರು ಟ್ರೈನಿಂಗ್ ಕಲ್ತ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್. ಹೌದೌದು.
ಮತ್ತೆ ಇವತ್ತು ಹೋಲಿ ಅಲೆಕ್ಸಾಂಡರ್ ಅಂತಿದೆ, ದೀಪಕ್ ಶಿಂಡೆ ಅಂತ, ಕಿಂಗ್ಡಮ್ ಕಾಲೇಜ್ ಅಂತಿದೆ ಬೆಂಗಳೂರಲ್ಲಿ, ಅವ್ರದ್ದು ಸುಮಾರು ಆಲ್ಮಾ ಮ್ಯಾಟರ್ ಕ್ಲಾಸಸ್ ಅಟೆಂಡ್ ಮಾಡಿದ್ವಿ.
ಹ್ಮ್ ಹ್ಮ್.
ಮತ್ತೆ ಹಾಗೆ ಮಿಲ್ಟ್ ಅಂತ ಒಂದಿದೆ, ಅಪ್ರೋಶ್ ಆಚಾರ್ಯ ಅಂದ್ಬಿಟ್ಟು ಡೇಲ್ ಕಾರ್ನೆಗಿ ಶಿಷ್ಯ.
ಹ್ಮ್ ಹ್ಮ್.
ಸೊ ಅದೆಲ್ಲ ಒಂದೊಂದ್ ಗಂಟೆಗೆ 2-2 ಸಾವಿರ ಕೊಡ್ತಾ ಇದ್ವಿ ನಾವು. ಈ ತರ 1.5 ಲಕ್ಷಕ್ಕಿಂತ ಹೆಚ್ಚು ಖರ್ಚು ಮಾಡಿ ಬಹಳಷ್ಟು ದೊಡ್ಡ ದೊಡ್ಡ ಗುರುಗಳ ಹತ್ರ ಎಲ್ಲ ಹೋಗಿ, ಮತ್ತೆ ಅದು ಅಷ್ಟೇ ಅಲ್ಲದೆ ಎಲ್ಲ ಸ್ವಾಮೀಜಿಗಳು ಪ್ರವಚನಗಳು, ನೂರಾರು ಸ್ವಾಮೀಜಿಗಳು ಪ್ರವಚನಗಳು ಎಲ್ಲ ಕೇಳಿದ ಪ್ರತಿಫಲವಾಗಿ ನಮ್ಗೆ ಇವತ್ತು ಎಲ್ಲೇ ಕರೆದ್ರು, ಎಲ್ಲೇ ಪ್ರೋಗ್ರಾಮ್ ಅಲ್ಲಿ ಕರೆದ್ರು ಬೆಳಗ್ಗೆಯಿಂದ ಸಂಜೆವರೆಗೂ ಮಾತಾಡೋವಂಥ ಎಬಿಲಿಟಿ ಬಂದಿದ್ದು.
ಹ್ಮ್ ಹ್ಮ್. ಹಾ ಹಾ.
ಸೊ ಹೀಗೆ ನಡೀತಾ ಇರ್ಬೇಕಾದ್ರೆ 2009ರಲ್ಲಿ ನನ್ಗೊಬ್ರು ಡಾಕ್ಟರ್ ನಟೇಶ್ ಅಂತ ಫೇಮಸ್ ಕಾರ್ಡಿಯಾಲಜಿಸ್ಟ್, ಇತ್ತೀಚೆಗೆ ಅವ್ರದ್ದು ಯೂಟ್ಯೂಬ್ ಅಲ್ಲೆಲ್ಲ ಬಂದಿತ್ತು ಅವ್ರ ಬಗ್ಗೆ, ನಟರಾಜ್ ಅಂತ ಹೇಳಿ ಜಯದೇವದಲ್ಲಿ ಇರ್ತಾರೆ ಅವ್ರುನು.
ಹಾ ಹಾ ಹಾ, ನಟರಾಜ್. ಎಸ್ ಎಸ್. ಹೌದೌದು.
ಅವ್ರದ್ದು ಒಂದು ವಿವೇಕಾನಂದ ಅಂತ ಸ್ಕೂಲ್ ಇದೆ. ಪಾಟೀಲ್ರೆ ನಮ್ಮ ಸ್ಕೂಲಲ್ಲೂ ಬಂದ್ ಮಾತಾಡಿ ಮಕ್ಕಳಿಗೆ ಅಂತ ಕರೆದ್ರು.
ಹ್ಮ್ ಹ್ಮ್ ಹ್ಮ್.
ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಸ್ಕೂಲ್ ಮಕ್ಕಳಿಗೆ.
ಅಂದ್ರೆ ಸ್ಕೂಲ್ ಮಕ್ಳಲ್ಲಿ ಯಾವ ರೀತಿ ನೀವು ಸ್ಪೀಚ್ ಕೊಡ್ತಾ ಇದ್ರಿ? ಪರ್ಸನಾಲಿಟಿ ಡೆವಲಪ್ಮೆಂಟಾ ಅಥವಾ ಎಜುಕೇಶನ್ ಬಗ್ಗೆನಾ?
ಹೌದು, ಖಂಡಿತ ಮೇಡಮ್. ಜಾಸ್ತಿ ನಾನು ಸ್ಕೂಲ್ ಮಕ್ಕಳಿಗೆ ಏನಂದ್ರೆ, ಈಗ ನೋಡಿ ಎಜುಕೇಶನ್ ಟೀಚರ್ಸ್ ಕೊಡ್ತಾರೆ, ಬಟ್ ಮೊದಲು ಮಾರಲ್ ಸೈನ್ಸ್ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಇವತ್ತು ಅದು ತೆಗ್ದಾಕ್ಬಿಟ್ಟಿದ್ದಾರೆ.
ಹಾ ಹಾ. ಹ್ಮ್. ಹೌದೌದು. ಹ್ಮ್.
ಅಂದ್ರೆ ಇವತ್ತು ಏನಾಗ್ತಿದೆ,
ಈಗ್ಲೂ ಇದೆ, ಬಟ್ ಚಿಕ್ಕ ಮಕ್ಳಿಗ್ ಮಾತ್ರ ಇದೆ.
ಹೌದೌದು, ಚಿಕ್ಕವ್ರಿಗೇನೋ.
ಮಾರಲ್ ಸೈನ್ಸ್ ಅನ್ನೋದು ಒಂದು.
ಹಾ, ಇಲ್ಲ ಅದನ್ನು ಈಗ ಸುಮ್ನೆ ನೆಪಕ್ ಮಾತ್ರ ಇದೆ, ಅದು ಪೂರ್ಣ ಪ್ರಮಾಣದಲ್ಲಿ ನಡೀತಾ ಇಲ್ಲ, ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ.
ಹೌದೌದು, ಚಿಕ್ಕ ಮಕ್ಳಿಗ್ ಮಾತ್ರ ಇದೆ. ಹ್ಮ್. ಅದು ಹೌದು, ಟೀಚ್ ಮಾಡ್ತಾ ಇಲ್ಲ. ಹಾ, ಕೆಲವು ಸ್ಕೂಲಲ್ಲಿ ಅಷ್ಟೇ, ಕೆಲವು ಸ್ಕೂಲಲ್ಲಿ ಮಾಡ್ತಾರೆ.
ಇರ್ಬೋದು ಎಲ್ಲೋ ಕಡಿಮೆ, ಬಟ್ ಅದು ಮೂಲ ಅದೇ ಬೇಸ್, ಅದನ್ನ ಕೊಡ್ತಾ ಇಲ್ಲ.
ಹ್ಮ್. ಹೌದೌದು.
ಹಾಗಾಗಿ ಈಗ ನಾವೇನ್ ಮಕ್ಕಳಿಗೆ ಸ್ಟೋರಿ ಮುಖಾಂತರ ಒಂದು ಲೈಫ್ ಬಗ್ಗೆ ವಿಚಾರಗಳ ತಿಳಿಸಿ, ತಂದೆ ತಾಯಿ ಮಹತ್ವ, ಗುರುವಿನ ಮಹತ್ವ, ಮತ್ತೆ ನಮ್ಮ ಸಂಸ್ಕಾರಗಳು, ಯಾಕೆ ಇವನ್ನೆಲ್ಲ ಮಾಡ್ಬೇಕು, ಸೊ ಇದನ್ನ ಹೆಚ್ಚು ಒತ್ತು ಕೊಟ್ಟು ನಾವು ಅವ್ರಿಗೆ ಹೇಳ್ತಿರ್ತೀವಿ.
ಹ್ಮ್. ಹೌದೌದು. ಹ್ಮ್ ಹ್ಮ್.
ಅಂದ್ರೆ ಸ್ಟೋರಿಗಳ ಮುಖಾಂತರ, ಆಟಗಳ ಮುಖಾಂತರ, ಜೊತೆಗೆ ಈಗ how to face public exam, memory techniques,
ಹೌದೌದು. ಹ್ಮ್ ಹ್ಮ್. hmm. ಹೌದೌದು.
ಇದನ್ನೆಲ್ಲ ಹಬ್ಬ ಪರೀಕ್ಷೆಗಳನ್ನ ಹಬ್ಬದಂತೆ ಸಂಭ್ರಮಿಸಿ, ಈ ತರ ಇದನ್ನೆಲ್ಲಾನು ನಾನು ಸ್ಕೂಲು ಕಾಲೇಜು ಎಲ್ಲ ಕಡೆ ತಗೊಂತೀನಿ. IAS, KAS, MBA, ಸುಮಾರು IAS coaching ಸೆಂಟರ್ಗಳಲ್ಲಿ, ಮತ್ತೆ IAS KAS coaching ಸೆಂಟರ್ಗಳಲ್ಲಿ ಕ್ಲಾಸ್ ತಗೊಂತಾ ಇರ್ತೀನಿ.
ಹಾ. ಹಾ ಸರ್. ಹ್ಮ್
ಮತ್ತೆ ಪ್ರೈವೇಟ್ ಸ್ಕೂಲು ಕಾಲೇಜಲ್ಲಿ, ಪ್ರೈವೇಟಲ್ಲಿ ಕೆಲವೊಂದ್ ಕಡೆ ನಾವು ಏನ್ ಮಾಡ್ತೀವಿ, ಹಣ ಇರೋರ ಹತ್ರ ಗಂಟೆಗೆ ಇಷ್ಟು ಅಂತ ನಾವು ಚಾರ್ಜ್ ಮಾಡ್ತೀವಿ.
ಹ್ಮ್ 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 ಹ್ಮ್.
ಅದೇ ಗೌರ್ಮೆಂಟ್ ಸ್ಕೂಲ್ಗೆ 1 ರೂಪಾಯಿನೂ ತಗೊಳಲ್ಲ, ಉಚಿತವಾಗಿ ಹೋಗಿ ಮಾಡಿ ಬರ್ತೀವಿ.
ಸರ್, ಇನ್ನೊಂದು ಕ್ವಶನ್ ಅಂದ್ರೆ, ಈಗಿನ ಮಕ್ಳಲ್ಲಿ ಅಕಸ್ಮಾತ್ ಅವರು SLC ಆಗಿರ್ಬೋದು, ಯಾವ್ದೇ PUC ಆಗಿರ್ಬೋದು, ಯಾವ್ದೇ ಎಕ್ಸಾಮ್ ಅಲ್ಲಿ ಅವ್ರು ಬರ್ದಿರ್ತಾರೆ, ಅವ್ರು ಅಂದ್ಕೊಂಡಿರೋ ಸ್ಕೋರ್ ಬಂದಿರಲ್ಲ, ಇಲ್ಲಾಂದ್ರೆ ಬೈ ಚಾನ್ಸ್ ಮಿಸ್ ಆಗಿರ್ತಾರೆ, ಮಿಸ್ ಆಗಿ ಅವರು ಫೇಲ್ ಆಗಿರ್ತಾರೆ.
ಹ್ಮ್ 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 ಹ್ಮ್.
ಆ ಟೈಮಲ್ಲಿ ಅವ್ರಿಗೆ ಎದುರಿಸುವಂತ ಶಕ್ತಿ ಇರಲ್ಲ. ಆ ರೀತಿ ಮಕ್ಳಿಗೆ ನೀವ್ ಯಾವ ರೀತಿ ಹುರಿದುಂಬಿಸ್ತೀರಾ, ಪ್ರೋತ್ಸಾಹ ಮಾಡ್ತೀರಾ ಅಂತ?
ಖಂಡಿತ ಮೇಡಮ್, ನನಗೆ ಒಂದು ಸಂತೋಷ ಏನು ಅಂದ್ರೆ, ಭಗವಂತ ಅದೇನೋ ನನ್ನ ಪುಣ್ಯನೋ ಹಿಂದಿನ ಜನ್ಮದ ಇದನ್ನೋ ಗೊತ್ತಿಲ್ಲ, ಯಾವಾಗ ನಾನು 2008ರಲ್ಲಿ ಇಲ್ಲಿಗೆ ಸೇರ್ಕೊಂಡೆ, ಇದಾದ ನಂತರ ಸುಮಾರು ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಹೋದೆ ನಾನು.
ಹ್ಮ್ ಹ್ಮ್. ಹ್ಮ್. ಹಾ ಹಾ.
ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಅಲ್ಲಿ ನಮ್ಗೆ ಸುಮಾರು ಯಾವ್ದೋ ಡಿಪ್ರೆಷನ್ ಇದ್ರೆ, ಸಮಸ್ಯೆ ಇದ್ರೆ ಗೊತ್ತಾಗುತ್ತೆ, ಅವ್ರ ಕ್ಯಾರೆಕ್ಟರ್ಗಳೆಲ್ಲ ಗೊತ್ತಾಗ್ಬಿಡುತ್ತೆ.
ಹೌದೌದು. ಹ್ಮ್.
Face is index of mind ಅಂತೀವಿ.
ಹೌದು.
ಈಗ ಮಕ್ಕಳು ಆ ಭಯದ ಭಾವನೆಯಲ್ಲಿ ಹೋದಾಗ ಇನ್ನು ಮನೆಯಲ್ಲಿ ಆಪೋಸಿಟ್ ಆಗಿ ಹೊಡೆಯೋದು ಬೈಯೋದೆಲ್ಲ ಜಾಸ್ತಿ ಆಗುತ್ತೆ.
ಹೌದೌದು.
ಬಟ್ ಇವ್ರು ಕಾನ್ಫಿಡೆಂಟ್ ಇದ್ದಾಗ ಅವ್ರು ಹೊಡೆಯೋರು ಬೈಯೋರ್ಗುನು ಅದು ಆಗಲ್ಲ ಹೊಡೆಯೋದ್, ಯಾಕಂದ್ರೆ ಅವ್ರು ಆ ಕಾನ್ಫಿಡೆನ್ಸ್ ನೋಡಿದ್ರೆ.
ಹಾ.
ಸೊ ಆ ಕಾನ್ಫಿಡೆನ್ಸ್ ತುಂಬೋದಕ್ಕೆ ನಾವು ಏನ್ ಮಾಡ್ಬೇಕು ಅನ್ನೋದನ್ನ, ಈಗ ಆತ್ಮವಿಶ್ವಾಸ ಅನ್ನೋದು ಮಾರ್ಕೆಟ್ ಅಲ್ಲಿ
ಯಾಕಂದ್ರೆ ಫಸ್ಟ್ ಇಂದಾನೆ ಮಕ್ಳು ಹುಟ್ಟತಲೇ ಯಾರು ಮಕ್ಳು ದಡ್ರಾಗಿರಲ್ಲ, ಜೀನಿಯಸ್ ಆಗೇ ಹುಟ್ಟುತ್ತಾರೆ. ಬಟ್ ನಾವು ಬೆಳ್ಸೋದ್ರ ಮೇಲೆ ಇರುತ್ತಷ್ಟೇನೆ. ಅದ್ ತಿಳ್ಕೊಬೇಕು ಫಸ್ಟ್ ತಂದೆ ತಾಯಿಗಳು.
ಖಂಡಿತ ಮೇಡಮ್. ಹೌದು, ಯಾಕಂದ್ರೆ ನೋಡಿ ಈಗ ನಾನೇ ಅದಕ್ಕೆ ಸಾಕ್ಷಿ. ನಾನು ತುಂಬಾ ದೊಡ್ಡ ವಿದ್ಯಾರ್ಥಿ, ನಿಜ ಹೇಳ್ಬೇಕು ಅಂತಂದ್ರೆ SSLC ನಲ್ಲಿ, PUC ಅಂತ ಅಲ್ಲ, ಅಂದ್ರೆ ಹಾ
ಇಲ್ಲ, ದಡ್ರು ಯಾರು ಇರಲ್ಲ ಸರ್. ಹುಟ್ಟದಿದೆ born every child very born ಈ ಇದೆ ಸಾರಿ.
ಖಂಡಿತ. ಅದಕ್ಕೆ ಏನಂದ್ರೆ ಸ್ವಲ್ಪ ದಡ್ಡ ಅಂದ್ರೆ ಮಾರ್ಕ್ಸ್ ಅಷ್ಟು ತಗೊಂತಾ ಇರ್ಲಿಲ್ಲ ಜಾಸ್ತಿ.
ಜೀನಿಯಸ್ಸೇ ಇರ್ತಾರೆ.
ಬೇರೆ ತರ ಎಲ್ಲ ಶಾರ್ಪ್ ಇದ್ವಿ. ಅದಕ್ಕೆ ನಾವೇನ್ ಹೇಳೋದು ಅಂದ್ರೆ ಇವತ್ತು ಮೋರ್ ನಾಲೆಡ್ಜ್ ಇದೆ, but common sense less common sense.
ಹ್ಮ್.
ಇವತ್ತು ಕಾಮನ್ ಸೆನ್ಸ್ ಮುಖ್ಯ, ನಾಲೆಡ್ಜ್ ಎಲ್ಲ ಇದೆ.
ಹೌದು ಹೌದು.
ಅದಕ್ಕೆ ಫಸ್ಟ್ ರ್ಯಾಂಕ್ ರಾಜು,
ಅದನ್ನ ಯಾವ ರೀತಿ ಯೂಸ್ ಮಾಡ್ಕೊಳ್ಳೋ ಅನ್ನೋದು ಮಾತ್ರ ಗೊತ್ತಿರಲ್ಲ.
ಹೌದು, ಈಗ ಫಸ್ಟ್ ರ್ಯಾಂಕ್ ರಾಜು ಒಂದು ಫಿಲಮ್ ಅದ್ರೆಲ್ಲ ತೋರ್ಸಿದ್ದಾರೆ.
ಹಾ, ಹೌದು
ಅಂದ್ರೆ ಬರೀ ನಾಲೆಡ್ಜ್ ಇದ್ಬಿಟ್ಟು ಇವತ್ತು ಈಗ ನನಗೆ ಬೇಜಾರಾಗೋದು ಈಗಿನ ಜನರೇಷನ್ ಅಲ್ಲಿ ಅವ್ರಿಗೆ ಫೇಲ್ಯೂರ್ನ ಹ್ಯಾಂಡಲ್ ಮಾಡೋ ಇದಿಲ್ಲ, ಸಣ್ಣ ಪುಟ್ಟದಕ್ಕೆ ಡಿಸಪಾಯಿಂಟ್ ಆಗ್ತಾ ಇದಾರೆ.
ಹೌದು ಹೌದು.
ಇವತ್ತಿನ ಮೀಡಿಯಾದಲ್ಲಿ ನೋಡ್ತಿರೋ ತುಂಬಾ ಬೇಜಾರಂದ್ರೆ ಇವತ್ತು ಸುಮ್ನೆ ಗಿಳಿಪಾಠ ಆಗ್ತಾ ಇದೆ ಎಜುಕೇಶನ್, ಅವ್ರಿಗೆ ಗಟ್ಟಿತನ ಅನ್ನೋದು ಸಿಗ್ತಾ ಇಲ್ಲ.
ಡೆಫಿನೆಟ್ಲಿ ಸರ್. ಹೌದೌದು. ಅಂದ್ರೆ ಬುಕ್ ಅಲ್ಲಿ ಇರೋದ್ ಮಾತ್ರ ಅಷ್ಟೇ, ಹೊರ್ಗಡೆ ಸಮಾಜದಲ್ಲಿ ಏನೇನ್ ಆಗ್ತಾ ಇದೆ, ಏನೇನ್ ಹೋಗ್ತಾ ಇದೆ ಅವ್ರಿಗೆ ಒಂದ್ ಸ್ವಲ್ಪನೂ ಅರಿವಿರಲ್ಲ.
ಆ ಪುಸ್ತಕದ ಬದನೆಕಾಯಿ ಮಾತ್ರ ಇದೆ.
ಅಷ್ಟೇ.
ನಾನು ಮೊದ್ಲೇನಾಗ್ತಿತ್ತು ಅಂದ್ರೆ, ಈಗ ಹೇಳಿದ್ನಲ್ಲ, ಈಗ ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಕಲ್ತ್ಕೊಂಡ್ವಿ, ಆಮೇಲೆ ಕೌನ್ಸಿಲಿಂಗ್ ಡಾಕ್ಟರ್ CR Chandrashekhar ಅವ್ರ ಹತ್ರ ಕೌನ್ಸಿಲಿಂಗ್ ಕಲ್ತ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಆಪ್ತ ಸಮಾಲೋಚನೆ ಮಾಡೋದಕ್ಕೆ ಸಿಕ್ತು. ಅದಕ್ಕಿಂತ ಮೊದ್ಲೇನೋ ಗೊತ್ತಿಲ್ಲ, ಅದೇನ್ ದೇವ್ರ ದಯೆಯಿಂದ ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಮಾಡಿದಾಗ ನಮ್ಗೆ ಏನ್ ಸಮಸ್ಯೆ ಇದೆ ಅನ್ನೋದು ಗೊತ್ತಾಗ್ಬಿಡ್ತಾ ಇತ್ತು. ಹ್ಯಾಂಡ್ ರೈಟಿಂಗ್ ಅಲ್ಲಿ ಯಾರು ಆ ಥರ ತೊಂದರೆ ಇದ್ದವ್ರನ್ನ ಕರ್ಸ್ಬಿಟ್ಟು ನಾನು ಲೈಬ್ರರಿನಲ್ಲಿ ಕೌನ್ಸಿಲಿಂಗ್ ಮಾಡ್ತಿದ್ದೆ ನಮ್ಮ ಕಾಲೇಜಲ್ಲಿ, ಶಾಂತಿಧಾಮದಲ್ಲಿ.
ಹ್ಮ್ ಹ್ಮ್
ನಾನು ಅದೇ ನಿಮ್ಗೆ ಹೇಳಕ್ ಬಂದಿದ್ದೇನು ಅಂದ್ರೆ, ಈ ಒಂದು ಈ ಪರ್ಸನಾಲಿಟಿ ಡೆವಲಪ್ಮೆಂಟ್ ಸೇರ್ಕೊಂಡ್ಮೇಲೆ ಹಂತ ಹಂತವಾಗಿ ಎಲ್ಲಾ ರೀತಿನಲ್ಲೂ ನಮ್ಗೆ ಟ್ರೈನಿಂಗ್ ಆಗೋಯ್ತು.
ಹ್ಮ್. ಓಕೆ.
ಅದಾದಾಗ 2010 ಅಲ್ಲಿ ನನ್ಗೆ ಆಕ್ಸಿಡೆಂಟ್ ಆಯ್ತು.
ಓ.
2010 ಅಲ್ಲಿ ಆಕ್ಸಿಡೆಂಟ್ ಆದಾಗ ಈ ಎಡ್ಗೈ ಇದೆಯಲ್ಲ, ಇದು ಬಿಚ್ಕೊಂಡ್ ಬಂದ್ಬಿಟ್ಟಿತ್ತು. ಬಟ್ ಅವತ್ತು ಬಿಚ್ಕೊಂಡ್ ಬಂದ್ರು ನಾನು ನಕ್ಕೊಂಡೇನೆ ಇದ್ದೆ.
ಹಾ.
I accepted, because ಇವತ್ತು ಏನಾಗ್ತಿದೆ, ಅಕ್ಸೆಪ್ಟ್ ಮಾಡದೇ ಇದ್ದಾಗ ಸಮಸ್ಯೆ ನೋವು ಜಾಸ್ತಿ ಆಗುತ್ತೆ.
ಹೌದು, ಡೆಫಿನೆಟ್ಲಿ ಸರ್.
ಅಕ್ಸೆಪ್ಟ್ ಮಾಡಿದಾಗ ನೋವು 50% ಕಡಿಮೆ ಆಗ್ಬಿಡ್ತದೆ. ನಾವು ಅದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಷ್ಟು ನೋವು ಜಾಸ್ತಿ ಆಗುತ್ತೆ, ಅದು ನೆಗ್ಲೆಕ್ಟ್ ಮಾಡಿದಷ್ಟು ಅದ್ರ ಕಡಿಮೆ ಆಗುತ್ತೆ.
ಹೌದು ಸರ್.
ಸೊ ಅದನ್ನ ನಾನು ಏನ್ ಮಾಡಿದೆ, 2010 ಅಲ್ಲಿ ಆಕ್ಸಿಡೆಂಟ್ ಆದಾಗ ನಾನು ಫ್ಯಾಕ್ಟ್ರಿಗೆ ಬೆಳಿಗ್ಗೆನೆ ಹೋಗ್ಬೇಕಾದ್ರೆ ಈ ಒಂದು ಇನ್ಸಿಡೆಂಟ್ ಆಗಿ ಆಕ್ಸಿಡೆಂಟ್ ಆಯ್ತು.
ಹ್ಮ್
ಆಕ್ಸಿಡೆಂಟ್ ಆದಾಗ ಏನಾಯ್ತು, ನೆಕ್ಸ್ಟ್ ನನಗೆ ಇದಕ್ಕೆ ಏನೋ ಕಟ್ ಹಾಕಿದ್ರು.
ಹ್ಮ್ ಹ್ಮ್
then ಆ ಟೈಮಲ್ಲಿ ನಾನು ಡಿಸೈಡ್ ಮಾಡಿದೆ, ಈಗೇನೋ ಒಂದು ಸ್ಕ್ರಾಪ್ ಅಲ್ಲಿ ಹೋದಾಗ ದುಡ್ಡು ಬರೋದು ಹಿಂಗೆಲ್ಲ ಬರೋದು, ಅದು ನಮ್ಗೆ ಅವಾಗ ಇನ್ನೂ ಯಂಗ್ ಏಜ್ ಇದ್ವಲ್ಲ, ಕೆಲವೊಬ್ರು ಅಲ್ಲಿರೋರೆಲ್ಲ ನಮ್ಮನ್ನ ನಮ್ಮ ಒಳ್ಳೆತನ ದುರುಪಯೋಗ ಮಾಡ್ಕೊಂಡು ನಮ್ಮನ್ನ ಏನ್ ಮಾಡಿದ್ರು, ಅದ್ರೊಳಗಡೆ ಇನ್ವಾಲ್ವ್ ಮಾಡ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್. ಹಾ, ಡೆಫಿನೆಟ್ಲಿ ಎಲ್ಲೋದ್ರು ಆತರ ಆ ತರದವ್ರು ಇದ್ದೇ ಇರ್ತಾರೆ.
ನಮ್ಮನ್ನ ಇನ್ವಾಲ್ವ್ ಮಾಡ್ಕೊಂಡ್ರು. ನಮಗೂ ಚಿಕ್ಕ ವಯಸ್ಸು ಗೊತ್ತಾಗಿರ್ಲಿಲ್ಲ, ನಮ್ಮ ಇನ್ನೋಸೆನ್ಸ್ ನಾವು ದುರುಪಯೋಗ ಮಾಡ್ಕೊಂಡ್ರು.
ಹ್ಮ್. ಹೌದು.
ಸರಿ, ನಮ್ಮ ಸಿಗಾಕೊಂಡ್ಬಿಟ್ಟಿದ್ವಿ ಅದ್ರಲ್ಲಿ. ಹೊರಗಡೆ ಬರೋದಕ್ಕೆ ನನಗೆ ದಾರಿ ಬೇಕಾಗಿತ್ತು, ನನಗದು ಇಷ್ಟ ಇರ್ಲಿಲ್ಲ.
ಹ್ಮ್
ಆದ್ರೆ ಏನ್ ಮಾಡೋದು ಅಂದಾಗ ನಾನು ಖುಷಿಯಾಗಿದ್ದು ಆಕ್ಸಿಡೆಂಟ್ ಆಗಿದ್ದು ನನ್ನ ಲೈಫಲ್ಲಿ ಒಳ್ಳೇದಾಯ್ತು.
ಹ್ಮ್.
ಸೊ then I decided ಒಳ್ಳೇದಕ್ಕೆ ಖಂಡಿತ ಮೇಡಮ್.
ಹೇಳ್ತಾರಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಹಾ.
ಸೊ 2010 ಅಲ್ಲಿ ಆಕ್ಸಿಡೆಂಟ್ ಆದಾಗ ಆ ಟೈಮಲ್ಲೇ I was getting 50,000 ಹಿಂಗೆಲ್ಲ ಬರ್ತಾ ಇತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೆ ನಾನು ಸಮಾಧಾನ ಇರಲಿಲ್ಲ.
ಹ್ಮ್.
ಈ ದುಡ್ಡು ಬರೋದು ಒಂದೇ ಮುಖ್ಯ ಅಲ್ಲ, ನೆಮ್ಮದಿ ಮುಖ್ಯ.
ಹೌದೌದು.
ಇವತ್ತು ನಾನು ಇದ್ರಲ್ಲಿ ಮೆಸೇಜ್ ಕೊಡೋದನ್ನು ಎಷ್ಟೋ ಜನ ಇವತ್ತು ಅನ್ಯ ಮಾರ್ಗ ಅಂದ್ರೆ ಬೇರೆ ಮಾರ್ಗದಲ್ಲಿ ಸುಳ್ಳು ಮೋಸದಿಂದ ದುಡ್ಡು ಮಾಡ್ತಿದ್ದಾರೆ.
ಹೌದು ಸರ್.
ಅದು ಒಂದು ಫ್ಯಾಮಿಲಿಗೆ ಏನೋ ಡ್ಯಾಮೇಜ್ ಆಗುತ್ತೆ, ಅದ್ರ ಕರ್ಮ ಅವ್ರಿಗೆ ತಟ್ಟುತ್ತೆ.
ಹೌದು.
ಅದು ಮಕ್ಕಳಿಗೋ ಮನೆಯವ್ರಿಗೋ ನಮಗೋ, ಇಲ್ಲ ಅಂದ್ರೆ ನೆಮ್ಮದಿ ಇಲ್ಲ ಅಂದ್ರೆ BP sugar ಶುರು ಆಗುತ್ತೆ.
ಡೆಫಿನೆಟ್ಲಿ ಸರ್. ಹಾ.
ಸೊ ದುಡ್ಡು ದುಡ್ದ್ಬಿಟ್ಟು ಶುರು ಆಗುತ್ತೆ.
ಎಲ್ಲ ಆಟೋಮ್ಯಾಟಿಕ್ ಎಲ್ಲಾ ಕಾಯಿಲೆನೂ ಸ್ಟಾರ್ಟ್ ಆಗುತ್ತೆ.
ನೆಮ್ಮದಿ ಇಲ್ಲದೆ ಇದ್ದಾಗ ಶುರು ಆಗೋದು BP sugar.
ಹೌದು.
ಸೊ ನನಗೆ 2000 ಯಾವ 10 ಅಲ್ಲಿ ಆಕ್ಸಿಡೆಂಟ್ ಆಯ್ತು, ಆ ಟೈಮಲ್ಲಿ I took a decision, ಬೇಡ ನನಗೆ ಆರೋಗ್ಯ ಮುಖ್ಯ, ನನ್ BP sugar ಬರೋದು ಬೇಡ, ನೆಮ್ಮದಿಯಾಗಿರೋದು ಮುಖ್ಯ ಅಂತ.
ಹ್ಮ್ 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 ಹ್ಮ್
ಸೊ ಆ ಟೈಮಲ್ಲಿ ಡಿಸಿಷನ್ ತಗೊಂಡು ನಾನೇನ್ ಮಾಡಿದೆ, ಅಲ್ಲಿ ಹೋಗೋದು ಬೇಡ ಅಂತ ಕ್ವಿಟ್ ಮಾಡಿ, ನಾನು ಹೆಂಗಿದ್ರು ನಾನು ಲೈಬ್ರರಿ ಸೈನ್ಸ್ ಮಾಡಿದ್ದೆ.
ಹ್ಮ್ ಹ್ಮ್
ಯಾವಾಗ 2000 ಇದು ಆದ್ಮೇಲೆ 2008 ಅಲ್ಲಿ ಲೈಬ್ರರಿ ಸೈನ್ಸ್ ಮಾಡಿ, ಅವಾಗ ನನ್ನ ಫ್ರೆಂಡ್ಸು ಎಲ್ಲ ಬಹಳ ಸಪೋರ್ಟ್ ಮಾಡಿದ್ರು.
ಹ್ಮ್
ಅವಾಗ ಫ್ಯಾಕ್ಟ್ರಿಲಿ ಓದ್ಕೊಂಡೇನೆ ಲೈಬ್ರರಿ ಸೈನ್ಸ್ ಅಲ್ಲಿ BLIS ಅಂತೀವಿ, Bachelor in Library Information Science.
ಹ್ಮ್ ಹ್ಮ್
ಅದಾದ್ಮೇಲೆ MLIS ಅಂತ, Master in Library Information Science, MLib ಅಂತೆಲ್ಲ ಕರೀತಾರೆ. ಅದು PG ಮಾಡ್ಕೊಂಡಿದ್ದೆ ಕರೆಸ್ಪಾಂಡೆನ್ಸ್ ಅಲ್ಲಿ ಎರಡು ನಾನು.
ಹ್ಮ್
ಸೊ ಅದು ಹೆಂಗಿದ್ರು ನನಗಿತ್ತು ಸಪೋರ್ಟಿವ್ ಆಗಿ. Then I took a decision, ಬೇಡ ಇದು. ಬಟ್ ಈ ಡಿಸಿಷನ್ ತೊಗೊಳಕ್ಕೆ ತುಂಬಾ ಗಟ್ಸ್ ಬೇಕು, ಈ ಒಂದು ಡಿಸಿಷನ್ ತಗೊಳ.
ಹ್ಮ್ ಹ್ಮ್
ಯಾಕೆಂದ್ರೆ ಇಬ್ರು ಹೆಣ್ಮಕ್ಳಿದ್ದಾರೆ ನನಗೆ.
ಹ್ಮ್
ಆ ಟೈಮಲ್ಲಿ ಎಕ್ಸ್ಪೀರಿಯನ್ಸ್ ಇರಲಿಲ್ಲ, ನಾನು ಫ್ರೆಶರು.
ಹ್ಮ್
ಬರೀ 8,000 ರೂಪಾಯಿ ಕೆಲ್ಸಕ್ಕೆ ಹೋಗಿದ್ದು, ಶಾಂತಿಧಾಮ ಕಾಲೇಜು, ಮಾಗಡಿ ರೋಡ್, ಸುಂಕದಕಟ್ಟೆಯಲ್ಲಿ.
ಹ್ಮ್ ಹ್ಮ್
ಸೊ ನಮ್ಮ ಸಿಸ್ಟರ್ ಹೇಳಿದ್ರು, ನೋಡು ನಿಂಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ಕಡಿಮೆ ಸ್ಯಾಲ್ರಿಗೆ ಹೋಗ್ಬೇಕು, ಪರವಾಗಿಲ್ಲ, ಓಕೆ 8,000 ರೂಪಾಯಿ ಬಂದ್ರು ನಿಯತ್ತಾಗಿ ದುಡ್ದು ಕಮ್ಮಿ ಇದ್ರು ಪರವಾಗಿಲ್ಲ ಅಂತ ನಾನು ಶುರು ಮಾಡಿದೆ.
ಹೌದು. ಅಷ್ಟೇ, ನೆಮ್ಮದಿ ಇರ್ಬೇಕು ಫಸ್ಟ್.
ನೆಮ್ಮದಿ ಇರ್ಬೇಕು ಫಸ್ಟು ಅಂತ ಹೇಳಿ.
ಹೌದು.
ಅದು ತಮಾಷೆ ಅಲ್ಲ, ನಾನು ಒಂದ್ ರೀತಿಲಿ ಇದು ನಿಮ್ಗೆ ಹೇಳಿದಾಗ ಅತಿಶಯೋಕ್ತಿ ಅನ್ಸ್ಬೋದು. ಬುದ್ಧನು ಅಷ್ಟೇ ಅರಮನೆನಲ್ಲಿ ಎಲ್ಲ ಇದ್ರೂನು ಅದನ್ನ ಬಿಟ್ಬಿಟ್ಟು ಬಂದ.
ನೆಮ್ಮದಿ ಇರ್ಲಿಲ್ಲ. ಹೌದು.
ಅದು ತಮಾಷೆ ವಿಚಾರ ಅಲ್ಲ.
ಹೌದು.
ಬಟ್ ಅವತ್ತು ನಾನು ನಿರ್ಧಾರ ತಗೊಂಡಿದ್ದು ಅದೇ ರೀತಿನಲ್ಲೇನೆ. ಗಟ್ಸ್ ಬೇಕು ಅದಕ್ಕೆ ತಗೊಳೋದಕ್ಕೂ, ಆ ಡಿಸಿಷನ್ಸ್ ಎಲ್ಲ ತಗೋಬೇಕು ಅಂತ.
ಡೆಫಿನೆಟ್ಲಿ.
ಸೊ ನನಗಿತ್ತು ಸ್ವಂತ ಮನೆ ಇತ್ತು, ನಮ್ಮ ತಂದೆ ಕಟ್ಸಿದ್ರು, ಎಲ್ಲ ಅನುಕೂಲ ಇದ್ದಿದ್ರಿಂದ I took a toughest decision ತಗೊಂಡೆ.
ಹ್ಮ್
ಅಲ್ಲಿ school, college, teachers attitude, parents attitude, ಮಕ್ಕಳ ಆಟಿಟ್ಯೂಡು.
hmm ಹ್ಮ್
ಯಾಕೆಂದ್ರೆ ನಂದು ಒಂದು ಇವಾಗೂ ಕನ್ಸಿದೆ, ನಾನು ಒಂದು ಸ್ಕೂಲ್ ಕಟ್ಟಬೇಕನ್ನೋ ಆಸೆ ಇದೆ. ಸೊ ಅದು ಮುಂದೆ ಕಟ್ಟೇ ಕಟ್ತೀನಿ.
ಹ್ಮ್
ಸೊ ಅದಕ್ಕೆ ಅದೊಂದು ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂದ್ಬಿಟ್ಟು ನಾನು ಆ ಶಾಂತಿಧಾಮಕ್ಕೆ ಹೋದೆ.
ಹ್ಮ್
ಅಲ್ಲಿ ಹೋದಾಗ ಮಕ್ಕಳದು ಈಗ ಏನ್ ನಾನು ಕಲ್ತಿರೋ ವಿದ್ಯೆನ ಅಲ್ಲಿ ಪ್ರಯೋಗ ಮಾಡೋದಕ್ಕೆ ಶುರು ಮಾಡಿದೆ ನಾನು ಆ ಒಂದು ಸ್ಕೂಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮೊದಲು ನಾನು ಫ್ಯಾಕ್ಟ್ರಿಲಿ ಇದ್ದಾಗೂ ಜೇಮ್ಸ್ ಅಂತ ನನ್ನ ಜೊತೆ ಒಬ್ಬ ವ್ಯಕ್ತಿ ಬರ್ತಿದ್ದ. ಅವನು ದಿನ ನನ್ನ ಜೊತೆ ನಾನು ಬೊಮ್ಮನಳ್ಳಿಗೆ ಹೋಗ್ಬೇಕಾದ್ರೆ ಅವನ್ನ ನನ್ ಬೈಕಲ್ಲಿ ಖಾಲಿ ಹೋಗೋ ಬದಲು ಅವ್ನು ಕರ್ಕೊಂಡು ಹೋಗ್ತಿದ್ದೆ ನಮ್ಮ ಫ್ಯಾಕ್ಟ್ರಿಗೆ.
ಹ್ಮ್
ಅಂದ್ರೆ ನಮ್ಮಲ್ಲಿ ವರ್ಕ್ ಮಾಡೋದು, ಬಸ್ ಚಾರ್ಜ್ ಹಾಕಿ ಕೊಡ್ತೀಯ ಅನ್ಬಿಟ್ಟು.
ಹ್ಮ್ Okay okay.
So ನಾನು ಅವನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೆ. ಸಂತೋಷ ಏನಂದ್ರೆ, ಒನ್ ಟೈಮಲ್ಲಿ ದಿನ ಪ್ಯಾಕೆಟ್ ಸರಾಯಿ ಕುಡಿದು ಗಲಾಟೆ ಮಾಡ್ತಿರೋಂಥ ಹುಡುಗ ಇವತ್ತು ಅದೇ ಹುಡುಗ 3 ಅಂತಸ್ತು ಮನೆ ಕಟ್ಕೊಂಡು ಚೆನ್ನಾಗಿದ್ದಾನೆ.
ಹ್ಮ್
ಆಮೇಲೆ ಅದೇ ಹುಡುಗ ನಮ್ಮ ಮಾತುಗಳು ಕೇಳಿ ಸುಮಾರು ಕಡೆ ಸಮಾಜ ಸೇವೆ ಮಾಡ್ತಾ ಇದ್ದಾನೆ.
ಹೌದು.
ಬಟ್ ಇವತ್ತು ಅವನ್ನ ಮಾತಾಡ್ಸಕ್ ಹೆದರ್ತಿದ್ದಂತ ಜನ ಇವತ್ತು ಅವನ ಹತ್ರ ಏನಾದ್ರು ಒಳ್ಳೆ ಸಜೆಷನ್ ಕೇಳಕ್ ಹೋಗ್ತಾರೆ. ಅಂದ್ರೆ ಒಬ್ಬ ಸ್ಲಮ್ ಅಲ್ಲಿರೋ ಹುಡುಗನೂ ಅಷ್ಟು ಬದಲಾವಣೆ ಆಗ್ತಾನಂದ್ರೆ ಇನ್ ಮಿಕ್ದವ್ರನ್ನು ಬದಲಾಯಿಸ್ಬೋದು ಅನ್ನೋದು ಕಾನ್ಫಿಡೆನ್ಸ್ ಬಂತು.
ಹ್ಮ್
ಅದೇ ಲೆಕ್ಕದಲ್ಲಿ ಕಾಲೇಜ್ ಫೀಲ್ಡ್ ಬಂದೆ, ಎಜುಕೇಶನ್ ಫೀಲ್ಡ್ಗೆ. ಸೊ ಅಲ್ಲೆಲ್ಲ ನನ್ನ ಅನುಭವ ತಗೊಂಡು ಈಗ ಸ್ಕೂಲ್ ಮಕ್ಕಳದು ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ನೋಡಿ ಅಲ್ಲಿ ಕ್ಲಾರಿಟಿ ಕೊಡಕ್ ಶುರು ಮಾಡಿದೆ ನಾನು ಅವ್ರಿಗೆ.
ಹ್ಮ್ ಹ್ಮ್
ಸೊ ಅದಾದ ನಂತರ ಅಲ್ಲಿದ್ದು ಮುಗಿಸ್ಕೊಂಡು ಅದರಲ್ಲಿ ಈಗ PUC, degree ಇವ್ರಿಗೆಲ್ಲ ನಾನು ಲೀಡರ್ಸ್ ಕೇಳ್ತಿದ್ದೆ, ಯಾರು ಹೊಸದಾಗಿ ಬಂದ ತಕ್ಷಣ ಅವ್ರದ್ದು ಒಂದು ಬರ್ದು ಕೊಟ್ಬಿಡಿ ಹ್ಯಾಂಡ್ ರೈಟಿಂಗ್ ಅಂತ. ಅದ್ ನೋಡಿ ನಾನೆಲ್ಲ ಅಲಯನ್ಸ್ ಮಾಡ್ತಿದ್ದೆ.
ಹ್ಮ್.
ಅಲ್ಲೆಲ್ಲ ಒಂದು ಒಳ್ಳೆ ಅನುಭವ. ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ವಿ, ಸುಮಾರು ಪುಣ್ಯದ ಕೆಲಸಗಳು ಶಾಂತಿಧಾಮ ಕಾಲೇಜಲ್ಲಿ ಮಾಡಿದೀವಿ.
ಹ್ಮ್. ಹ್ಮ್.
ಇವತ್ತು ಆ ಸ್ಟೂಡೆಂಟ್ಸ್ಗಳು ಇವತ್ತು ನೆನ್ಸ್ಕೊಂತಾರೆ, ಇವತ್ತು ನಾನು ಫೇಸ್ಬುಕ್ ಸ್ಟೇಟಸ್ ಎಲ್ಲ ನೋಡ್ತಾ ಇದ್ದಾರೆ. ಸೊ ಇದು ಈಗೇನ್ ನಾನು ಹೇಳಿದೀನಿ, ಇದು ಒಂದ್ ಲೆವೆಲ್ ಬಂದ್ಮೇಲೆ ಇನ್ನ ಈಗ KGF part 2 ಅಂತ ಹೆಂಗ್ ಬಂದಿದೆಯಲ್ಲ ಅದೇ ತರ ಇದ್ರಲ್ಲೂ ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು.
ಹಾ.
ಇಲ್ಲಿ ಅಲ್ಲಿವರೆಗೂ ನಡೆದಿರೋ ಒಂದು ಲೈಫೇ ಬೇರೆ, ಅಲ್ಲಿಂದ ನೆಕ್ಸ್ಟ್ ಮುಂದಿರುವಂತ ಲೈಫೇ ಬೇರೆ ಆಯ್ತು.
ಹ್ಮ್. ಟರ್ನಿಂಗ್ ಪಾಯಿಂಟೇ ಬೇರೆ ಅಂತ ಹೇಳ್.
ಸೊ ಟರ್ನಿಂಗ್ ಪಾಯಿಂಟ್ ಆಗಿರೋದು ಅದು ಸಮಾಜಕ್ಕೆ ದೊಡ್ಡ ಆಸ್ತಿಯಾಗಿ ಕನ್ವರ್ಟ್ ಆಗಿರೋಂಥದ್ದು.
ಹಾ. ಓಕೆ.